Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವೀಡಿಯೋನ ಕೊನೆಯ ತನಕ ನೋಡಿ. ನಾನು ಬೆಳಗ್ಗೆ ಬೇಗನೆ ಎದ್ದು ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿರ್ತೀನಿ. ಬೆಳಗ್ಗೆ ಟೈಮು ಇನ್ನೊಂದು ಸಲ ಎಲ್ಲನೂ ಒರೆಸ್ಕೋತೀನಿ, ಜಿರಳೆ ಎಲ್ಲ ಓಡಾಡಿರುತ್ತಲ್ಲ ಅಂತ ಅಂದ್ಬಿಟ್ಟು. ಇವತ್ತು detox drink ಹಾಗಲಕಾಯಿ ಮತ್ತು ಸೌತೆಕಾಯಿನ ಹಾಕ್ಕೊಂಡು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೋತಾ ಇದ್ದೀನಿ. ಮತ್ತು ಟಿಫನ್ಗೆ ಹಾಗಲಕಾಯಿ ಇತ್ತು, ಎಲ್ಲ ಫುಲ್ ಹಣ್ಣಾಗೋ ಥರ ಆಗಿಬಿಟ್ಟಿತ್ತು, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಹಾಗಲಕಾಯಿ ಪಲ್ಯ ಮಾಡಿಕೊಂಡು ಚಪಾತಿನ ಮಾಡ್ಕೊಳ್ಳೋಣ ಅಂತ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಒಬ್ಬರು house wife ಆಗಿ ನಾವು ಮೇಯ್ನ್ಲಿ ಫಸ್ಟು ನಮ್ಮ ಕೆಲಸನ ನಾವು ಮುಗಿಸ್ಕೊಬಿಟ್ರೆ ಮನೇಲಿ ಅಷ್ಟು ಜಗಳ ಬರೋದಿಲ್ಲ. ಇದು ನನ್ನ ಅಭಿಪ್ರಾಯ, ಇದು ನನಗೆ ಅನಿಸಿರೋದು. ನಾವೆಲ್ಲ ಕೆಲಸನೂ ಮಾಡ್ಕೊಬಿಟ್ರೆ, ಹಸ್ಬೆಂಡ್ ಇವಾಗ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅಂದರೆ ಅವ್ರು ಹೋಗುವಷ್ಟರಲ್ಲಿ ಟಿಫನ್ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತು ಬೆಳಗ್ಗೆ ಬೇಗ ಏಳೋದಾಗಿರ್ಬೋದು, ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸನ ಮಾಡೋದಾಗಿರ್ಬೋದು, ಇದೆಲ್ಲ ನಮ್ಮ ಕೆಲಸನೇ ಅಲ್ವಾ. ಇವಾಗ ಮನೇಲಿ ಹೆಣ್ಮಕ್ಳಿದ್ದಾರೆ, ಇವಾಗ ಒಬ್ಬರು ಹೆಂಡತಿಯಾಗಿ ಎಲ್ಲ ಕೆಲಸನೂ ಇದು ನಮ್ಮ ಕೆಲಸನೇ ಅಲ್ವಾ. ಇದು ಮೇಯ್ನ್ಲಿ ನಾವೇನೇನು ಕೆಲಸ ಮಾಡಬೇಕೋ ಅದೆಲ್ಲನೇ ಮುಗಿಸ್ಕೊಬಿಟ್ರೆ ಅಷ್ಟು ಮನೇಲಿ ಗಂಡ ಹೆಂಡ್ತಿರಿಗೆ ಜಗಳ ಬರೋದಿಲ್ಲ ಅನಿಸುತ್ತೆ. ಬೆಳಗ್ಗೆ ಬೇಗ ಎದ್ದು ಈಗ ಕೆಲ್ಸಕ್ಕೆ ಹೋಗ್ತಿದ್ರೆ ಟಿಫನ್ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತು ಇವಾಗ ಮಕ್ಕಳು ಸ್ಕೂಲ್ಗೆ ಹೋಗ್ತಿದ್ರೆ ಅವ್ರಿಗೆಲ್ಲ ಬಾಕ್ಸ್ ರೆಡಿ ಮಾಡೋದಾಗಿರ್ಬೋದು, ಈ ಥರ ಮನೆಯೆಲ್ಲ ನೀಟಾಗಿ ಇಟ್ಕೊಳ್ಳೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ಕೊಬಿಟ್ರೆ ಅಷ್ಟು ಜಗಳನೂ ಬರೋದಿಲ್ಲ, ಅವರಿಗೂ ಖುಷಿ ಅನಿಸುತ್ತೆ. ಇವಾಗ ದುಡ್ಡಿನ ಪ್ರಾಬ್ಲಮ್ ಏನೇ ಇರ್ಬೋದು, ಇವಾಗ ಹೊರಗಡೆ ಕೆಲಸ ಬರ್ತಿದ್ದಾರೆ ಅಂದಾಗ ಹೊರಗಡೆ ಎಷ್ಟೇ ಸ್ಟ್ರೆಸ್ ಇದ್ದರೂ ಕೂಡ ಈಗ ಮನೇಲಿ ಬಂದ ತಕ್ಷಣ ಒಂದು ಸ್ವಲ್ಪ ನಮ್ಮ ಮನೆಯೆಲ್ಲ ನೀಟಾಗಿ ಇಟ್ಕೊಂಡು ಎಲ್ಲನೂ ನೀಟಾಗಿ ಅವ್ರು ಬರೋಷ್ಟ್ರಲ್ಲಿ ಅಡುಗೆ ಮಾಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ಕೊಬಿಟ್ರೆ ಯಾವಾಗಿದ್ರೂ ನಾವೇ ಮಾಡೋದಲ್ವಾ, ಅದನ್ನೇ ಒಂದು ಸ್ವಲ್ಪ ಬೇಗ ಬೇಗನೆ ಮಾಡಿಬಿಟ್ರೆ ಇವಾಗ ಬಂದ ತಕ್ಷಣ ಅವರಿಗೂ ಖುಷಿ ಅಂತಲೂ ಅನಿಸುತ್ತೆ. ಎಷ್ಟೇ ಬೇರೆ ಹೊರಗಡೆ ಕೆಲಸ ಮಾಡ್ಕೊಂಡು ಎಷ್ಟೇ ಪ್ರಾಬ್ಲಮ್ ಇದ್ದರೂ ಕೂಡ ಮನೇಲಿ ಬಂದ ತಕ್ಷಣ ಒಂದು ಸ್ವಲ್ಪ ನೆಮ್ಮದಿನೂ ಅನಿಸುತ್ತೆ. ಈ ಥರ ಇದ್ದರೆ ಅಷ್ಟು ಜಗಳನೂ ಬರೋದಿಲ್ಲ. ಮತ್ತು ಇವಾಗ ನಾವು ಇವಾಗೊಂದು house wife ಆಗಿದ್ದೀವಿ ಅಂದರೆ ಅಯ್ಯೋ ನಾನು ಅಷ್ಟೊಂದು ಓದಿದ್ದೀನಿ ಇವಾಗೆಲ್ಲ ಅನಿಸ್ಬಿಡುತ್ತೆ ಅಲ್ವ. ಇವಾಗ ನಾವು ನಂದು BSc B.Ed ಆಗಿದೆ, ಇವಾಗ ನಾನು ಟೀಚರಾಗಿ ವರ್ಕ್ ಮಾಡ್ತಿದ್ದೆ. ಇವಾಗ ಮಕ್ಕಳಾದ್ಮೇಲೆ ಒಂದು ಮಕ್ಕಳು ನೋಡಿಕೊಂಡು ಇವಾಗ ಮನೆ ಕೆಲಸ ಇದೇ ಆಗಿದೆ, ಇದೆಲ್ಲನೇ ನೆನೆಸ್ಕೊಂಡು ಅಯ್ಯೋ ನಾನು ಯಾಕೆ ಮಾಡಲಿ, ನನಗೆ ಈ ಕೆಲಸ ಮಾಡೋಕ್ಕೆ ಬರೋಲ್ಲ, ನಂಗೆ ಆ ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಅದೇ ಮೇಯ್ನ್ಲಿ ಜಗಳಕ್ಕೆ ಅದೇ ಮೇಯ್ನ್ಲಿ ರೀಸನ್ ಆಗಿಬಿಡುತ್ತೆ. ಇವಾಗ ನಾನು ಅದು ಮಾಡಲ್ಲ, ನಾನು ಇದು ಮಾಡಲ್ಲ, ನಾನು ಮದುವೆಗಿಂತ ಮುಂಚೆ ಹಾಗಿದ್ದೆ, ನಾನು ಹಿಂಗಿದ್ದೆ ಅಂತ ಎಲ್ಲನೂ ಹೇಳ್ಕೊಂಡು ಹೋದರೆ ಇವಾಗ ಮೇಯ್ನ್ಲಿ ಜಗಳ ಅಲ್ಲಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ. ನಾನು ಆವಾಗ ಹೆಂಗಿದ್ದೋ ಏನೋ ಗೊತ್ತಿಲ್ಲ, ಇವಾಗ ಮದುವೆ ಆದಮೇಲೆ ನಾವು ಯಾವ ಥರ ಇರಬೇಕು, ನಮ್ಮ ಕೆಲಸನ ನಾವು ಯಾವ ಥರ ಮಾಡ್ಕೋಬೇಕು ಅನ್ನೋದು ಮುಖ್ಯ ಆಗಿಬಿಡುತ್ತೆ. ಇವಾಗ ಮಕ್ಕಳಿದ್ದಾರೆ ಅಂದರೆ ಮಕ್ಕಳು ಸ್ಕೂಲಿಗೆ ಹೋಗೋಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಮಾಡೋದಾಗಿರ್ಬೋದು, ಈಗ ಮಕ್ಕಳು ನೋಡ್ಕೊಳ್ಳೋದಾಗಿರ್ಬೋದು, ಅದೆಲ್ಲ ನಮ್ಮ ಕರ್ತವ್ಯ ಅನಿಸುತ್ತೆ. ನಮ್ಮ ಕೆಲಸನ ನಾವು ಮಾಡ್ಕೊಬಿಟ್ರೆ ಯಾವ ಜಗಳನೂ ಬರೋದಿಲ್ಲ. ಇವಾಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋ ಗಂಡ ಹೆಂಡ್ತಿ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದಿರುತ್ತೆ, ಒಂದು ಬಾಂಡಿಂಗ್ ಇರುತ್ತೆ. ಇವಾಗ ಅವ್ರ ಕೆಲಸ ಅವ್ರು ಮಾಡ್ಕೊಬರ್ತಿದ್ದಾರೆ, ಹೊರ್ಗಡೆ ಹೋಗಿ ಕೆಲಸ ಮಾಡ್ತಿದ್ದಾರೆ ಅಂದಾಗ ನಾವೆಲ್ಲೂ ಹೊರ್ಗಡೆ ಕೆಲ್ಸಕ್ಕೆ ಹೋಗ್ತಿಲ್ಲ. ಇವಾಗ ಹೊರ್ಗಡೆ ಕೆಲ್ಸಕ್ಕೆ ಹೋಗೋರಾದರೆ ಒಂದು ಸ್ವಲ್ಪ ಲೇಟ್ ಆದರೂ ಇವಾಗ ನಾನು ಹೊರ್ಗಡೆ ಕೆಲ್ಸಕ್ಕೆ ಹೋಗ್ತಿದ್ದೀನಿ, ನನಗೂ ಒಂದು ಸ್ವಲ್ಪ ಸುಸ್ತಾಗಿರುತ್ತೆ, ಅಲ್ಲಿಂದ ಬಂದು ಒಂದು ಸ್ವಲ್ಪ ಲೇಟಾಗಿ ಮಾಡ್ಕೋತೀನಿ ಅಂತಲೇ ಹೇಳ್ಬೋದು. ಇವಾಗ ನಾವು ಮನೇಲೇ ಇದ್ದೀವಿ, ಮಕ್ಕಳು ನೋಡಿಕೊಂಡು ಇವಾಗ ಮನೆ ಕೆಲಸ ಮಾಡಿಕೊಂಡು ಮನೇಲೇ ಇದ್ದೀವಿ ಅಂತ ಅಂದಾಗ ನಾವು ಮನೆ ಕೆಲಸ ಎಲ್ಲ ಬೇಗ ಬೇಗನೆ ಮುಗಿಸ್ಕೊಬಿಟ್ರೆ ಅವರಿಗೂ ಖುಷಿ ಅಂತಲೂ ಅನಿಸುತ್ತೆ. ಮತ್ತು ಅಷ್ಟು ಜಗಳಕ್ಕೆ ಇದೆಲ್ಲ ರೀಸನ್ ಅಂತೂ ಆಗೋದೇ ಇಲ್ಲ, ಅವರಿಗೂ ಖುಷಿ ಅಂತಲೂ ಅನಿಸುತ್ತೆ. ತುಂಬ ಜನ house wife ಹೊರ್ಗಡೆ ಹೋಗಿ ಕೆಲಸ ಮಾಡ್ತಿರ್ತಾರೆ. ಪಾಪ ಹೊರ್ಗಡೆ ಎಲ್ಲ ಹೋಗಿ ಕೆಲಸ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ನೋಡ್ಕೊಳ್ಳೋದು ಇದೆಲ್ಲ ಹಿಂಸೆ ಅಂತಲೂ ಅನಿಸ್ಬಿಡುತ್ತೆ. ಆವಾಗ ಗಂಡಂದಿರೇ ಅರ್ಥ ಮಾಡ್ಕೊಬಿಡ್ತಾರೆ, ಅವ್ರಿಗೂ ಅಯ್ಯೋ ಇಲ್ಲ ಹೊರ್ಗಡೆ ಹೋಗ್ತಿದ್ದಾರೆ ಕೆಲಸ ಮಾಡ್ತಿದ್ದಾರೆ ಅಂತ. ಈಗ ಮನೇಲೇ ಇದ್ದೀವಿ ಅಂದಾಗ ನಮ್ಮ ಕೆಲಸನ ನಾವು ಮಾಡ್ಕೊಬಿಟ್ರೆ ಮೇಯ್ನ್ಲಿ ಗಂಡ ಹೆಂಡ್ತಿರ ಮಧ್ಯೆ ಜಗಳ ಬರೋದು ಇದೇ ವಿಷಯಕ್ಕೆ ಅಂತ ನನಗನ್ಸುತ್ತೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.